pauranika lokaಕ್ಕೆ ಸ್ವಾಗತ. ಇದು ಐತಿಹಾಸಿಕ ಕಥೆಗಳ ಜಗತ್ತು. ಬಹುಕಾಲದ ಹಿಂದೆ ದಕ್ಷಿಣ ಭಾರತದಲ್ಲಿ ಶಾಂತಿ ಇಲ್ಲದ ಸಮಯ. ಅನೇಕ ಪ್ರಾಚೀನ ಸಾಮ್ರಾಜ್ಯಗಳು ಆಕ್ರಮಣಕಾರಿ ಮುಸ್ಲಿಂ ಸೈನ್ಯಗಳಿಂದ ನಾಶವಾಗಿದ್ದವು. ದೇವಾಲಯಗಳು ಧ್ವಂಸಗೊಂಡಿದ್ದವು ಮತ್ತು ಜನರು ಭಯದಲ್ಲಿ ಬದುಕುತ್ತಿದ್ದರು. ಆಗ ಇಬ್ಬರು ಧೈರ್ಯವಂತ ಸಹೋದರರು ಹರಿಹರ ಮತ್ತು ಬುಕ್ಕ ಮುಂದೆ ಬಂದರು. ಅವರು ಕೇವಲ ಯೋಧರಾಗಿರಲಿಲ್ಲ, ಅವರು ಬುದ್ಧಿವಂತರು ಮತ್ತು ದೂರದೃಷ್ಟಿಯುಳ್ಳವರಾಗಿದ್ದರು. ತಮ್ಮ ಜನರ ಸಂಕಷ್ಟವನ್ನು ಕಂಡು ಅವರು ದೃಢ ನಿರ್ಧಾರ ಮಾಡಿದರು. ಅವರು ತಮ್ಮ ಗುರು ವಿದ್ಯಾರಣ್ಯ ಸ್ವಾಮಿಗಳ ಬಳಿ ಆಶೀರ್ವಾದ ಪಡೆಯಲು ಹೋದರು. ಗುರುಗಳು ಹೇಳಿದರು, ನೀವು ಹೊಸ ಸಾಮ್ರಾಜ್ಯವನ್ನು ಕಟ್ಟಬೇಕು, ಧರ್ಮ ಮತ್ತು ನ್ಯಾಯದ ಸಾಮ್ರಾಜ್ಯವನ್ನು. ಹೀಗೆ ಹರಿಹರ ಮತ್ತು ಬುಕ್ಕರು ತುಂಗಭದ್ರಾ ನದಿಯ ದಂಡೆಯಲ್ಲಿ ಹೊಸ ರಾಜ್ಯದ ಅಡಿಪಾಯ ಹಾಕಲು ಆಯ್ಕೆ ಮಾಡಿಕೊಂಡರು. ಅವರ ಕನಸು ಧರ್ಮ, ಕಲೆ ಮತ್ತು ಜ್ಞಾನವನ್ನು ರಕ್ಷಿಸುವುದಾಗಿತ್ತು. ಅವರು ತಮ್ಮ ಹೊಸ ರಾಜಧಾನಿಗೆ ವಿಜಯನಗರ, ವಿಜಯದ ನಗರ ಎಂದು ಹೆಸರಿಟ್ಟರು. ದೇವಾಲಯಗಳು ಮತ್ತೆ ಅರಳಿದವು, ಮಾರುಕಟ್ಟೆಗಳು ಜೀವಂತವಾದವು ಮತ್ತು ಜನರ ಹೃದಯದಲ್ಲಿ ಭರವಸೆ ಮರಳಿತು. ವಿಜಯನಗರ ಕೇವಲ ಒಂದು ನಗರವಾಗಿರಲಿಲ್ಲ, ಅದು ಧೈರ್ಯ, ನಂಬಿಕೆ ಮತ್ತು ಭಾರತದ ಸಾಂಸ್ಕೃತಿಕ ಆತ್ಮದ ಸಂಕೇತವಾಯಿತು. ನಾವು ಏನನ್ನು ಕಳೆದುಕೊಂಡರೂ ಧೈರ್ಯದಿಂದ ನಾವು ಯಾವಾಗಲೂ ಮರುನಿರ್ಮಾಣ ಮಾಡಬಹುದು.